Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶಾಂತಿ ಟೆನ್ಷನ್ ಮಾಡ್ಕೊಂಡು ನಮ್ಮ ಮನೇಲಿ ದೆವ್ವ ಇದೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಶ್ರುತಿ ಮತ್ತೆ ಮೀನಾ ಇಬ್ರು ಸೇರ್ಕೊಂಡು ಎದುರಿಸ್ಬೇಕು ಅಂತ ಹೊರಟಿರ್ಬೇಕಾದ್ರೆ, ಅಯ್ಯೋ ಬೇಡ ಶ್ರುತಿ, ಸುಮ್ನೆ ಯಾಕಿದೆಲ್ಲ, ಅತ್ತೆಗೇನಾದ್ರೂ ವಿಷಯ ಗೊತ್ತಾದ್ರೆ ಮುಗ್ದೇ ಹೋಯ್ತು ನಮ್ ಕತೆ, ಎಲ್ಲ ಬೇಡ ಶ್ರುತಿ ಅಂತ ಮೀನಾ ಹೇಳ್ದಾಗ, ಅಯ್ಯೋ ಮೀನಾ ಅವರೇ, ಅತ್ತೆ ನಿಮಗೆ ಇಷ್ಟೆಲ್ಲ ಕಾಟ ಕೊಟ್ಟಿದ್ದಾರೆ, ನೀವು ಸುಮ್ನೆ ಇರಿ, ಅವರಿಗೆ ಸರಿಯಾಗಿ ಎದುರಿಸ್ಬೇಕು ಅಂತ ಶ್ರುತಿ ಹೇಳ್ತಿರ್ತಾಳೆ. ಆದ್ರೂ ಇದೆಲ್ಲ ಯಾಕ್ ಬೇಕು ಶ್ರುತಿ, ಅತ್ತೆಗೆ ಏನಾದ್ರೂ ಗೊತ್ತಾದ್ರೆ ನಮ್ ಕತೆ ಮುಗ್ದೇ ಹೋಯ್ತು ಅಂತ ಮೀನಾ ಹೇಳ್ತಾಳೆ. ಏನೂ ಆಗೋದಿಲ್ಲ ಮೀನಾ ಅವರೇ, ನೀವು ಟೆನ್ಷನ್ ಮಾಡ್ಕೋಬೇಡಿ ಬನ್ನಿ ಅಂತ ಹೇಳಿ ಶ್ರುತಿ ಕರ್ಕೊಂಡು ಹೋಗ್ತಾಳೆ. ಹಾಗೆ ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಶಾಂತಿಗೆ ಟೆನ್ಷನ್ ಆಗಿ, ಅಯ್ಯೋ ಹಾಗಾದ್ರೆ ಈ ಮನೇಲಿ ದೆವ್ವ ಇರೋದು ನಿಜನೇ, ಏನಪ್ಪ ಮಾಡ್ಲಿ ಅಂತ ಶಾಂತಿ ಟೆನ್ಷನ್ ಮಾಡ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣನೇ ನಂಗೆ ಊಟ ತಿಂಡಿ ಏನು ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ಶಾಂತಿ ಏನಾಯ್ತು ರಂಗನಾಥ್ ಕೇಳಿದಾಗ, ಅಯ್ಯೋ ರೀ ನಮ್ಮನೇಲಿ ದೆವ್ವ ಇದೆ ಕಣ್ರಿ ಅಂತ ಶಾಂತಿ ಹೇಳಿದ ತಕ್ಷಣನೇ ಆಗ ರಂಗನಾಥ್, ಏ ಏನೇ ಆಗಿದೆ ನಿನಗೆ, ನೀನೇ ಒಂದ್ ದೊಡ್ಡ ದೆವ್ವ, ಅಂಥದ್ರಲ್ಲಿ ಹೋಗಿ ಹೋಗಿ ದೆವ್ವ ಇದೆ ಅಂತ ಎದುರ್ಕೊಂತ ಇದೆಯಲ್ಲ ಶಾಂತಿ, ಇನ್ನೇ ಬಿಟ್ರೆ ಇನ್ಯಾರು ಈ ಮನೇಲಿ ಆ ಥರ ಇರಕ್ ಸಾಧ್ಯ ರಂಗನಾಥ್ ಹೇಳ್ದಾಗ, ರೀ ನಾನ್ ನಿಜನೇ ಹೇಳ್ತಾ ಇದ್ದೀನಿ ಕಣ್ರಿ, ರಾತ್ರಿ ಆಡ್ತಾ ಇರುತ್ತೆ ಗೊತ್ತಾ ಅಂತ ಶಾಂತಿ ಹೇಳ್ದಾಗ ಕೋಪ ಮಾಡ್ಕೊಂಡು ರಂಗನಾಥ್, ಏ ಹಾಗೆಲ್ಲ ಏನಿಲ್ಲ ಸುಮ್ನೆ ಇರೇ, ನೋಡಿ ಏನೋ ಎದುರ್ಕೊಂಡು ಈ ತರ ಮಾತಾಡ್ತಾ ಇದೀಯ ಅಂತ ರಂಗನಾಥ್ ಹೇಳ್ತಾರೆ. ಎಲ್ಲ ಏನು ಇಲ್ಲ ಕಣೆ ಶಾಂತಿ ಅಂತ ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ, ಏ ಮೀನಾ ಎಲ್ಲ ಇದೆಲ್ಲ ನಿಂದೆ ಕೆಲ್ಸ ಏನೇ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಸಕ್ರೆ ನಿನಗಿಂತ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಇಂಥ ದೊಡ್ಡ ದೆವ್ವ ಇನ್ಯಾರ ತಾನೇ ಇರಕ್ ಸಾಧ್ಯ, ದೇವ್ರೆ ಎಂತ ಕೆಲ್ಸ ಆಗೋಯ್ತು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಏಯ್ ಸಾಕ್ ನಿಲ್ಸ, ಏನೋ ಅನ್ಕೊಂಡಿದೀಯ ನೀನು, ಇಷ್ಟ ಬಂದಂಗೆಲ್ಲ ಮಾತಾಡ್ತಿದ್ಯಲ್ಲ ಅಂತ ಶಾಂತಿ ಬೈತಾ ಇರ್ತಾರೆ. ಆದ್ರೂ ನಮ್ ಸಕ್ಕರೆ ನೋಡಿದ್ರೆ ಪಾಪ ಅನಿಸ್ತಿದೆ, ಯಾರು ಈ ತರ ಸಕ್ಕರೆನ ಎದುರಿಸಿದಾರೆ ಅಂತ ಗೊತ್ತಾಗ್ತಿಲ್ವೇ, ಅವ್ರು ಯಾರು ಈ ತರ ಮಾಡಿದಾರೋ ಅವರಿಗೆ thanks ಹೇಳ್ಬೇಕು. ನಮ್ ಸಕ್ಕರೆನ ಈ ರೇಂಜ್ಗೆ ಎದುರಿಸಿದಾರೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ಅವಾರ್ಡ್ ಕೊಡ್ಬೇಕು. ಮನೇಲಿ ಈ ತರ ಎಲ್ಲ ಕೆಲಸ ಮಾಡೋದು ಈ ಮೈಕಮ್ಮ, ನನಗೆ ಯಾಕೋ ಈ ಮೈಕಮ್ಮನ ಮೇಲೆ ಅನುಮಾನ. ಸೂರ್ಯ ಹೇಳ್ತಿರ್ಬೇಕಾದ್ರೆ, ರೀ ಸುಮ್ನೆ ಇರ್ರಿ, ಅತ್ತೆಗೂ ಏನಾದ್ರೂ ಗೊತ್ತಾಯಿದ್ರೆ ನಮ್ ಕತೆ ಮುಗೀತು ಅಂತ ಮೀನಾ ಹೇಳ್ದಾಗ, ಏನ್ ಮೀನಾ ನಾನು ಹೇಳ್ತಾ ಇರೋದು ನಿಜನಾ, ಈ ಮೈಕಮ್ಮನೇ ಇದೆಲ್ಲ ಮಾಡಿರೋದು ಅಂತ ಸೂರ್ಯ ಕೇಳ್ತಾನೆ. ಹೌದು ರೀ, ನಾನು ಬೇಡ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ಶ್ರುತಿ, ಅವರೇ ಇದನ್ನೆಲ್ಲ ಮಾಡಿರೋದು ಅಂತ ಮೀನಾ ಹೇಳ್ತಾಳೆ. ಮೈಕಮ್ಮ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ಯಾ, ಸಕ್ಕರೆ ಈ ತರ ಇರೋದನ್ನ ಇರೋದು ಇದೇ ಫಸ್ಟ್ ಟೈಮು, ಆದ್ರೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಸೂರ್ಯ ನಗ್ತಾ ಇರ್ಬೇಕಾದ್ರೆ, thank you thank you ಅತ್ತೆ ಆಗ್ಲೂ ಕೋಪ ಮಾಡ್ಕೊಂಡು ಮೀನಂಗ್ ಬೈಯೋದು ಅಳಿಸೋದು ಮಾಡ್ತಾರೆ, ಅದಕ್ಕೋಸ್ಕರ ನಾನು ಈ ತರ ಎಲ್ಲ ಮಾಡಿದೀನಿ, ನಾನು ಯಾವತ್ತಿದ್ರು ಮೀನಾ ಕಡೆನೆ ಶ್ರುತಿ ಹೇಳ್ದಾಗ, ಆಹಾ ಮೈಕಮ್ಮ ಕರೆಕ್ಟಾಗಿ ಹೇಳಿ ಹೇಳಿದ್ಯಾ, ಈ ಮನೆಯಲ್ಲಿ ಕರೆಕ್ಟಾಗಿ ಇರೋದು ಅಂದ್ರೆ ನೀನೊಬ್ಳೆ, ನಾನು ಮತ್ತು ನೀನೇ ಇಬ್ರು ಕರೆಕ್ಟಾಗಿದ್ದೀವಿ, ಯಾಕಂದ್ರೆ ಈ ಮನೆಯಲ್ಲಿ ನ್ಯಾಯದ ಪರ ಮಾತಾಡೋದು ನಾವಿಬ್ರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನದು ಗುಸುಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ದೀರಾ, ನಾನ್ ನೋಡಿದ್ರೆ ಟೆನ್ಷನ್ ಅಲ್ಲಿ ಇದ್ದೀನಿ, ಗುನುಗುನು ಪಿಸಿ ಪಿಸಿ ಮಾತಾಡೋದು ಈಗ ಬೇಕಿತ್ತಾ ಅಂತ ಶಾಂತಿ ಬೈತಾ ಇರ್ತಾರೆ. ಅಯ್ಯೋ ಸಕ್ರೆ ಯಾಕೆ ಈ ತರ ಆಯ್ತು ಏನಾಯ್ತು ಅಂತ ವಿಚಾರಿಸ್ತಾ ಇದ್ದೆ ಅಷ್ಟೇ, ಆದ್ರೂ ಕೂಡ ನಿನ್ ಪರಿಸ್ಥಿತಿ ಸೂಪರ್ ಆಗಿದೆ ಸಕ್ರೆ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ರೋಹಿಣಿ, ಅತ್ತೆ ನೀವ್ ಯಾಕತ್ತೆ ಇಷ್ಟಕ್ಕೆಲ್ಲ ಇಷ್ಟೊಂದು ಭಯ ಪಟ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ? ದೆವ್ವನೂ ಇಲ್ಲ ಏನೂ ಇಲ್ಲ, ನೀವು ಸುಮ್ಮನೆ ಏನೋ ಕೆಟ್ಟ ಕನ್ಸ್ಕೊಂಡಿರ್ಬೇಕು, ಇಲ್ಲ ಬೇರೆ ಏನಾದ್ರೂ ನೋಡಿ ಹೆದರ್ಕೊಂಡಿರ್ಬೇಕು, ಆ ಥರ ಎಲ್ಲ ಏನು ಇಲ್ಲ ಅತ್ತೆ. ಈಗಿನ ಕಾಲದಲ್ಲಿ ಅದನ್ನೆಲ್ಲ ಯಾರು ನಂಬ್ತಾರತ್ತೆ ಅಂತ ರೋಹಿಣಿ ಹೇಳಿದ ತಕ್ಷಣನೇ, ಹೌದಮ್ಮ ಕರೆಕ್ಟು, ರೋಹಿಣಿ ಹೇಳ್ತಿರೋದು ಕರೆಕ್ಟ್ ಅಮ್ಮ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಹಾಗೆಲ್ಲ ಹೇಳ್ಬೇಡ, ದೆವ್ವ ಇರೋದು ನಿಜ, ಅದು ಇರುತ್ತೆ, ಏ ಅದ್ರ ಬಗ್ಗೆ ಗೊತ್ತಿಲ್ಲ, ನೀನು ಓದ್ಕೊಂಡಿರೋಳಲ್ವಾ ಅದಕ್ಕೆ, ಇಲ್ಲ ನಿನಗೆ ಗೊತ್ತಾಗೋದಿಲ್ಲ ಅಂತ ಮನೋಜ ಹೇಳಿದ ತಕ್ಷಣ, ಹೆಂಗೆ ನೀನು ಮಾ ಓದ್ಕೊಂಡಿದ್ಯಾ ತಾನೆ, ಮತ್ ನೀನ್ ಯಾಕೋ ಎದ್ರುಕೊಂತಿದ್ಯಾ, ನೀನು ಓದಿದ್ರು ವೇಸ್ಟೇ ಬಿಡು, ಯಾಕಂದ್ರೆ ಏನಕ್ಕೂ ಪ್ರಯೋಜನ ಇಲ್ಲ. ಸೂರ್ಯ ಹೇಳಿದ ತಕ್ಷಣನೇ, ಅಮ್ಮ ನೀನೇನು ಹೆದರ್ಕೋಬೇಡ ಕಣಮ್ಮ, ಅಷ್ಟು ಬೇಗ ಯಾವ್ದಾದ್ರು ಸ್ವಾಮೀಜಿ ಕರ್ಸ್ಬಿಡೋಣ ಅಂತ ಮನೋಜ ಹೇಳ್ತಾನೆ. ಹೌದೌದು, ಯಾವ್ದಾದ್ರು ಒಂದ್ ಒಳ್ಳೆ ಸ್ವಾಮೀಜಿ ಕರ್ಸಿ ಒಳ್ಳೆ ಪೂಜೆ ಮಾಡಿಸ್ಬಿಡ್ಬೇಕು, ಈ ಮನೇಲಿರೋ ಪೀಡೆಗಳನ್ನೆಲ್ಲ ಕಳಿಸ್ಬಿಡ್ಬೇಕು, ಅದರಲ್ಲಂತೂ ಮನುಷ್ಯರು ಪೀಡೆಗಳು ಈ ಮನೇಲಿದ್ದಾರೆ ಅಂತ ಶಾಂತಿ ಹೇಳಿದ ತಕ್ಷಣನೇ ಮಾಡ್ಕೊಂಡು ಮೀನಾ ಮತ್ತೆ ಸೂರ್ಯ ನೋಡ್ತಾ ಇರ್ತಾರೆ. ಆಗ ಈ ತರ ಎಲ್ಲ ಮಾತಾಡೋದಕ್ಕೆ ಮತ್ತೆ ಸಕ್ಕರೆ ಈ ತರ ಆಗ್ತಾ ಇರೋದು ನಿನಗೆ, ಅದ್ ಯಾರೇ ಆಗ್ಲಿ ನಮ್ ಸಕ್ಕರೆ ಮಾತ್ರ ಬಿಡ್ಬೇಡ್ರಿ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಇನ್ಮೇಲೆ ನಿನಗೆ ಎಷ್ಟೋ ಹೊಟ್ಟೆ ಉರಿ ಅಂತ ಶಾಂತಿ ಹೇಳ್ತಿರ್ತಾರೆ. ಮನೋಜ ಹೋಗಪ್ಪ, ಬೇಗ ಹೋಗಿ ಯಾವ್ದಾದ್ರು ಒಳ್ಳೆ ಸ್ವಾಮೀಜಿನ ಫೋನ್ ಮಾಡಿ ಬೇಗ ಕರ್ಸ್ಬಿಡು, ಒಳ್ಳೆ ಪೂಜೆ ಮಾಡಿಸ್ಬಿಡೋಣ ಮನೆಗೆ. ಶಾಂತಿ ಹೇಳ್ತಿರ್ಬೇಕಾದ್ರೆ, ಏ ಶಾಂತಿ ಯಾಕೆ ಹಿಂಗ್ ಮಾಡ್ತಾ ಇದೀಯಾ, ಸುಮ್ನೆ ಇರು ರಂಗನಾಥ್ ಹೇಳಿದಾಗ, ರೀ ನಿಮಗೆ ಗೊತ್ತಾಗೋದಿಲ್ಲ ಸುಮ್ನೆ ಇರ್ರಿ, ನಾನು ಕಣ್ಣಾರೆ ನೋಡಿದೀನಿ, ಹಾಗೆ ಆ ಸೌಂಡ್ ಎಲ್ಲ ಕೇಳಿಸ್ಕೊಂಡಿದೀನಿ, ಹೇಗ್ ಅನಿಸ್ತಿದೆ ಅಂತ ನನಗ್ ಗೊತ್ತು, ನೀವು ಅವಾಗ ನೋಡ್ಬೇಕಿತ್ತು, ನಿಮಗೂ ಗೊತ್ತಾಗ್ತಾ ಇತ್ತು. ಶಾಂತಿ ಹೇಳಿ, ಯಾರೇನು ಹೇಳಿದ್ರು ನಾನಂತೂ ಸುಮ್ನೆ ಇರೋದಿಲ್ಲ, ಮನೆಗೆ ಗುರುಗಳು ಬರ್ಲೇಬೇಕು, ಪೂಜೆ ಆಗ್ಲೇಬೇಕು, ಮನೇಲಿ ಏನೇ ಇದ್ರು ಅದನ್ನ ಓಡಿಸ್ಲೇಬೇಕು ಅಂತ ಶಾಂತಿ ಹೇಳ್ತಾರೆ. ಅಲ್ಲಿವರೆಗೂ ನನಗೆ ನಿದ್ದೆನೂ ಬರಲ್ಲ, ಊಟನೂ ಬೇಡ ಏನು ಬೇಡ ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಹೋಗ್ಲಿ ಬನ್ನಿ ಅತ್ತೆ ಊಟ ಮಾಡಿ ಅಂದಾಗ, ಅಯ್ಯಯ್ಯೋ ಬೇಡ ಬೇಡ, ಇವು ಅದ್ರಲ್ಲಿ ಏನಾದ್ರು ಹಾಕ್ಬಿಟ್ಟಿದ್ರೆ ನಾನಂತೂ ಬರಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ ಮುಗೀತು ಕತೆ. ಹಾಗಾದ್ರೆ ನೀನು ಲೈಫ್ ಲಾಂಗ್ ಊಟನೇ ಮಾಡ್ಬೇಡ ಸಕ್ಕರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.